ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವಿಡಿಯೋ ಸಿಲ್ವರ್ ಜ್ಯುವೆಲ್ರಿದು. ತುಂಬ ದಿನ ಆಗಿದೆ ನಾನು ವಿಡಿಯೋ ಮಾಡಿ silver jewellery. ಲಾಸ್ಟ್ ಒಂದು ತ್ರೀ ಫೋರ್ ಡೇಸ್ ಬ್ಯಾಕ್ ಒಂದು ಅಪ್ಲೋಡ್ ಮಾಡಿದ್ದೆ, ಬಟ್ ಅದು ತುಂಬ ದಿನದ ಹಿಂದೆ ಮಾಡಿದ ವಿಡಿಯೋನ ಇವಾಗ ಎಡಿಟ್ ಮಾಡಿ ಹಾಕಿದ್ದು. ನಾನು ಮದುವೆಗೆಲ್ಲ ಊರಿಗೆ ಹೋಗೋಕ್ಕೆ ಮುಂಚೆ ಅದನ್ನು ಮಾಡ್ಕೊಂಡಿದ್ದಿದ್ದು, ಬಟ್ ಎಡಿಟ್ ಮಾಡೋಕ್ಕೆ ಊರಲ್ಲಿ ಟೈಮೇ ಸಿಕ್ಕಲಿಲ್ಲ, ಹಾಗಾಗಿ ಯಾವುದೂ ಪೋಸ್ಟ್ ಮಾಡಿರಲಿಲ್ಲ. ಸೊ ಮತ್ತೇನೆ ಊರಿಂದ ಬಂದು ಮಾಡ್ತೇನೆ. ಮತ್ತೆ ಇನ್ನೊಂದು ಮದುವೆಗೆ ಹೋಗಬೇಕು, ನಮ್ಮ ಮಾವನ ಮಗಳದು. ಸೊ ಅದಕ್ಕೆ ಹೋದರೆ ಮತ್ತೆ ಒಂದು ಫೈವ್ ಸಿಕ್ಸ್ ಡೇಸ್ ಆಗುತ್ತೆ ಮತ್ತೆ ಬರೋದು. ಸೊ ಇವತ್ತು ಜ್ಯುವೆಲ್ರಿಗಳನ್ನ ತೋರಿಸ್ತೀನಿ, ಡ್ರ್ಯಾಗ್ ಮಾಡಲ್ಲ ಜಾಸ್ತಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ತೋರಿಸಿದ್ದೆ, ತುಂಬ ಜನ ಆರ್ಡರ್ ಮಾಡಿದ್ದೀರಾ ಈ ಥರದ್ದು. ಸೊ ಇದೆಲ್ಲ ಆರ್ಡರ್ಸ್ದು ಜ್ಯುವೆಲ್ರಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ವೇರ್ ಮಾಡಿ ತೋರಿಸ್ತೀನಿ. ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಅದು ಕೊರಿಯರ್ ಮಾಡಾಯಿತು. ಈ ಸಲ ಈ ಥರದ್ದು ಒಂದು ನಾಲ್ಕೈದು ಆರ್ಡರ್ ಬಂದಿದೆ. ಸೊ ಕಾಸು ಬಂದು ಈ ಥರ ಇಲ್ಲಿಗೆ ಬೀಡ್ಸ್ ಹಾಕ್ಸಿದ್ದೀನಿ. ಮತ್ತು ಕಾಸು ಎಷ್ಟು ಲೂಸ್ ಟೈಟ್ ಎಷ್ಟು ಬೇಕಾದ್ರೂ ಮಾಡ್ಕೊಳ್ಬೋದು ನೀವು. ಸೊ ನೋಡಿ ಈ ಥರ ಕಾಣಿಸುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಝೂಮ್ ಮಾಡಿ ತೋರಿಸ್ತೀನಿ. ಸೊ ನೋಡಿ, ಇದು ಒಂದು ಹಾಕೊಂಡ್ರೆ ಯಾವುದಾದ್ರೂ ಒಂದು ಸಿಂಪಲ್ ಸ್ಯಾರಿ ಮತ್ತು ಮೈಸೂರು ಸಿಲ್ಕ್ ಸ್ಯಾರೀಸ್ ಥರ ಎಲ್ಲ ಇರುತ್ತಲ್ಲ, ಅದಕ್ಕೆ ಈ ಥರದ್ದು ಹಾಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಇದೇ ಥರದ್ದು ಸೇಮ್ ಮಾಡಿಸಿರೋದು. ಸೊ ಇನ್ನೊಂದು ನಾಲ್ಕು ಕೊರಿಯರ್ ಮಾಡಿದ್ವಿ, ಸ್ವಲ್ಪ ಅರ್ಜೆಂಟ್ ಇತ್ತು ಅಂತ ಹೇಳಿದ್ರು ಅಂತ ಅಂದ್ಬಿಟ್ಟು ಇವ್ರದ್ದು ದುಡ್ಡು ಇನ್ನೂ ಕ್ಲಿಯರ್ ಆಗಿರಲಿಲ್ಲ. ಇವ್ರಿಗಿನ್ನೂ ಕಳಿಸೇ ಇಲ್ಲ ಪಾಪ, ಕಳಿಸಿದ್ರೆ ಕ್ಲಿಯರ್ ಮಾಡ್ತಾರೆ. ನಾನೇ ಇವತ್ತು ಒಂದು ವಿಡಿಯೋ ಮಾಡ್ಕೊಂಡು ಕಳ್ಸೋಣ ಅಂತ ಅಂದ್ಬಿಟ್ಟು ಕಳಿಸಿಲ್ಲ. ಸೊ ನೋಡಿ ಈ ಥರ ಇದೆ ಕಾಸು. ಮತ್ತು ಇಲ್ಲಿ ಗುಂಡು ನೋಡಿ, ಇದು ಸಹ ಜೋಮಾಲೆಗೆ ಹಾಕ್ತಾರಲ್ಲ ಆ ಥರ ಬರುತ್ತೆ ಈ ಗುಂಡು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇನ್ನೂ ತುಂಬ ಸ್ಟಾಕಲ್ಲಿ ಇದೆ, ಬೇಕು ಅಂತಂದರೆ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಇನ್ನೂ ಆಲ್ರೆಡಿ ಮತ್ತೇನೆ ಮಾಡ್ಸೋಕ್ಕೆ ಅಂತಲೇ ಇನ್ನೊಂದು ಫೈವ್ ಪೀಸ್ ಆರ್ಡರ್ ಬಂದಿದೆ, ಅದನ್ನು ಮಾಡಿಸ್ಬೇಕು, ನಾಳೆ ಮಾಡಿಸ್ಬೇಕು ಅದನ್ನ. ಸದ್ಯಕ್ಕೆ ಇದನ್ನೆಲ್ಲ ಕೊರಿಯರ್ ಮಾಡಿ ಫಸ್ಟು ಇರೋದನ್ನೆಲ್ಲನೂ ಮುಗಿಸ್ಕೊಳ್ಬೇಕು ಕೆಲಸಗಳನ್ನೆಲ್ಲ ಊರಿಗೆ ಹೋಗೋಕ್ಕಿಂತ ಮುಂಚೆ. ಸೊ ನೆಕ್ಸ್ಟು ಈ ಥರದ್ದು ಒಂದು ಆರ್ಡರ್ ಕೊಟ್ಟಿದ್ದರು, ಹವಳಕ್ಕೆ ಉದ್ ದೊಡ್ಡ ದೊಡ್ಡ ಹವಳ. ಸೊ ಈ ಥರ ಬರುತ್ತೆ. ಅವ್ರು ಫೋಟೋ ಕಳಿಸಿದ್ರು ಈ ಥರ ಬೇಕು ಅಂತ, ಸೊ ಅದೇ ಥರ ಮಾಡಿದ್ದೀನಿ. ಫಸ್ಟ್ ಆ್ಯಕ್ಚುಲಿ ಫೈ ಹಾಕಕ್ಕೆ ಹೇಳಿದರು, ಆಮೇಲಿಂದ ಮತ್ತೆ ಬಿಚ್ಚಿ ಮತ್ತೆ ನೈನ್ ಹಾಕಿಸಿ ಅಂತ ಹೇಳಿದ್ರು. ಹಂಗಾಗಿ ಮತ್ತೆ ಅದನ್ನು ಬಿಚ್ಚಿಸಿ ನೈನ್ ಹಾಕ್ಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಕೂಡ, ಸ್ಯಾರೀಸ್ ಮ್ಯಾಚಿಂಗ್ ಸ್ಯಾರೀಸಿಗೆಲ್ಲ ಹಾಕಿದಾಗ.
ಇದು ನೆಕ್ಸ್ಟ್ ಒನ್ನು. ಇವಾಗಂತೂ ಇದು ತುಂಬಾ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ನಾನು ಒಂದು ಫಂಕ್ಷನಲ್ಲಿ ಇದನ್ನ ವೇರ್ ಮಾಡಿದ್ದೆ, ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ಸೊ ಲಾಸ್ಟ್ ನಾನು ವೇರ್ ಮಾಡಿದ್ನಲ್ಲ, ಅದರಲ್ಲಿ ಎಲಿಫೆಂಟ್ ಇತ್ತು, ಇದರಲ್ಲಿ ಲಕ್ಷ್ಮಿ ಮತ್ತು ಶಂಕು ಥರ ಏನೋ ಡಿಸೈನ್ ಇದೆ. ಸೊ ಇಲ್ಲಿ ಜಿಗ್ಜ್ಯಾಗಲ್ಲಿ ಬೀಡ್ಸ್ ಹಾಕ್ಸಿದ್ದೀನಿ ಗೋಲ್ಡ್ ಕಲರ್ದು. ಸೊ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ಥರದ್ದು ಇವಾಗ ತುಂಬ ಸ್ಟಾಕ್ಸ್ ತರಿಸಿದ್ದೀನಿ, ಯಾಕಂದರೆ ಇದು ಬೇಗ ಖಾಲಿ ಆಗಿಬಿಡತ್ತೆ. ಹಾಗಾಗಿ ನಾನೇ ಒಂದಷ್ಟು ಆರ್ಡರ್ ಕೊಟ್ಟು ಮಾಡಿಸಿದ್ದೀನಿ. ಸೊ ಇದರಲ್ಲಿ ಸ್ವಲ್ಪ ಲೆಂತ್ ಇರೋದು, ಇನ್ನೊಂದು ಸ್ವಲ್ಪ ನಾನೇ ರೆಡಿ ಮಾಡಕ್ಕೆ ಕೊಟ್ಟಿದ್ದೀನಿ, ಬೀಡ್ಸ್ ಎಲ್ಲ ಹಾಕಿ ಪರ್ಲೆಲ್ಲ. ಸೊ ನೋಡಿ ಈ ಥರ ಇದೆ. ಸೊ ಇದಕ್ಕೆ ಹಾಕಿದ್ರೆ ಇನ್ನೂ ದೊಡ್ಡದಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದನ್ನು ಲಾಂಗ್ ಹಾರಾಗೂ ಮಾಡಿಸ್ಕೊಬೋದು. ಇದನ್ನು ಹಾಕ್ಬಿಟ್ಟು ಇಲ್ಲಿಗೆ ಒಂದು ಮಾಪ್ ಹಾಕಿ ಒಂದು ಪೆಂಡೆಂಟ್ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಇದೆ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಡಿಸೈನ್ಸ್ ಎಲ್ಲ. ಇದು ಚಿಕ್ಕದಿದೆಯಲ್ಲ, ಇವಾಗ ನಾನು ತೋರಿಸಿದ್ದು ಸ್ವಲ್ಪ ಹಿಂಗೆ ಅಗ್ಲ ಬರುತ್ತೆ. ಮತ್ತು ಲಾಸ್ಟಿಗೆ ಇಟ್ಟು ಕೂಡ ತೋರಿಸ್ತೀನಿ ಹೆಂಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ನಾನು ವಿಡಿಯೋ ಮಾಡಿದ್ರೂ ಕೂಡ ತುಂಬ ಜನ ಫೋಟೋಸ್ನ ಕೇಳ್ತಾ ಇರ್ತೀರಾ. ಮೊಬೈಲಲ್ಲಿ ಸ್ಟೋರೇಜ್ ಪ್ರಾಬ್ಲಮ್ ಆಗಿ ನಾನು ವಿಡಿಯೋ ಮಾಡಿದ ತಕ್ಷಣ ಒಂದಷ್ಟು ಫೋಟೋಸ್ ಮಾತ್ರ ಇಟ್ಕೊಂಡು ಇನ್ನೆಲ್ಲನೂ ಡಿಲೀಟೇ ಮಾಡಿಬಿಟ್ಟಿರ್ತೀನಿ. ಸೊ ಹಾಗಾಗಿ ವಿಡಿಯೋದಲ್ಲಿ ಇರುತ್ತಲ್ಲ, ವಿಡಿಯೋದಲ್ಲೂ ಕೂಡ ನಾನು ಎರಡು ಸಲ ತೋರಿಸ್ತೀನಿ, ಒಂದು ಹಾಕ್ಕೊಂಡು ತೋರಿಸ್ತೀನಿ, ಇಟ್ಟು ಕೂಡ ಝೂಮ್ ಹಾಕಿ ನೀಟಾಗಿ ತೋರಿಸ್ತೀನಿ, ನಿಮ್ಗೆಲ್ಲರಿಗೂ ಐಡಿಯಾ ಬರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಅಂದ್ರೂ ಕೇಳ್ತಾ ಇರ್ತೀರ, ಯಾರೂ ಬೇಜಾರು ಮಾಡ್ಕೋಬೇಡಿ, ಏನು ಮಾಡೋದು, ಸ್ಟೋರೇಜ್ ಪ್ರಾಬ್ಲಮಿಂದ ಹಂಗೆ ಮಾಡ್ತೀನಿ ಅಷ್ಟೇ. ನೆಕ್ಸ್ಟ್ ಜ್ಯುವೆಲ್ರಿ ಬಂದು ಲಾಂಗ್ ಹಾರ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಸೆಟ್ಟು. ಸ್ವಲ್ಪ ಬ್ರಾಡ್ ಇರೋದು ಬರುತ್ತೆ ಪೆಂಡೆಂಟು ನಿಮಗೆ. ನೀವು ಲೆಂತ್ ಎಷ್ಟು ಬೇಕಾದರೂ ಉದ್ದ ತುಂಡ ಮಾಡ್ಕೊಳ್ಬೋದು, ಇಷ್ಟು ಬರುತ್ತೆ. ಹಾಂ ನೋಡಿ, ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು. ಆ್ಯಕ್ಚುಲಿ ಈ ಪೆಂಡೆಂಟ್ ಇದೆಯಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಾರ್ವಿಂಗ್ ಆಗಲಿ ಮತ್ತು ಬ್ರಾಡಾಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೆಯ್ಟ್ ಬಂದು ಇದು ಫಿಫ್ಟಿ ಗ್ರಾಮ್ಸ್ ಇದೆ ಎಲ್ಲ ಸೇರಿ, ಮಾಪ್ ಮತ್ತು ಪೆಂಡೆಂಟ್ ಸೇರಿ. ಪೆಂಡೆಂಟೇ ನಿಮಗೆ ತರ್ಟಿ ಗ್ರಾಮ್ಸ್ ಬರುತ್ತೆ ಇದು. ಇದಕ್ಕೆ ಮೆರೂನ್ ಕಲರ್ ಬೀಡ್ಸ್ ಹಾಕ್ಸಿದ್ದೀನಿ, ಹಿಂದೆ ಟೂ ಲೇಯರ್ ಈ ಥರ ಹಾಕ್ಸಿದ್ದೀನಿ. ನಿಮ್ಗೆ ಗೊತ್ತು, ಬೇರೆ ಕಡೆ ನೀವು ವೀಡಿಯೋಸ್ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇರ್ತೀರಾ, ಯಾವ ಶಾಪಲ್ಲೂ ನಿಮಗೆ ಈ ಥರ ಟೂ ಲೈನ್ಸ್ ಹಾಕಿ ಸೇಲ್ ಮಾಡಲ್ಲ. ಇಲ್ಲಿಂದನೇ ಹಿಂಗೆ ಡೈರೆಕ್ಟ್ ಥ್ರೆಡ್ ಕೊಟ್ಟಿರ್ತಾರೆ, ಇಲ್ಲಿಂದನೇ ಡೈರೆಕ್ಟ್ ಈ ಥರ ಇರುತ್ತೆ. ಮತ್ತು ಥ್ರೆಡ್ ಕೂಡ ಅಷ್ಟೇ, ನಾನು ಪ್ರೀಮಿಯಮ್ದೇ ಹಾಕ್ಸ್ತೀನಿ, ತೋರಿಸ್ತೀನಿ ನೋಡಿ.
ಸೊ ಈ ಥರ ಹಾಕಿಸ್ತೀನಿ ನಾನು ಥ್ರೆಡ್ಡು. ಇನ್ನು ಒಂದೊಂದು ಕಡೆ ಇಲ್ಲಿಗೆ ಡಿಟ್ಯಾಚಬಲ್ ಕೊಡ್ತಾರೆ. ಒಂದೊಂದು ತುಂಬ ವೆಯ್ಟ್ ಇರುತ್ತಲ್ಲ, ಅದಕ್ಕೆ ಆ ಥರದ್ದು ಎರಡು ಲೆ ಎರಡು ಎಳೆದು ಹಾಕಿಸ್ತೀನಿ. ತುಂಬ ಲೆನ್ ಜಾಸ್ತಿ ವೆಯ್ಟ್ ಇದೆ ಅಂತ ಅಂದರೆ. ಇಲ್ಲಾಂದರೆ ಇನ್ನೆಲ್ಲದಕ್ಕೂ ಈ ಥರ ಇದಂತೂ ತುಂಬಾ ಚೆನ್ನಾಗಿರುತ್ತೆ ಈ ಥರದ್ದು ಹಾಕ್ಸ್ಕೊಂಡ್ರೆ. ಆ ಥರ ಗೋಲ್ಡ್ ಕಲರ್ದು ಬರುತ್ತಲ್ಲ, ಅದು ಎಲ್ಲದಕ್ಕೂ ಹಾಕ್ಸ್ಕೊಂಡಾಗ ಹಿಂದಗಡೆ ಎಲ್ಲ ಗೋಲ್ಡ್ ಕಲರ್ ಕಾಣಿಸ್ತಾ ಇರುತ್ತೆ, ಹಿಂದೆ ನೋಡೋಕ್ಕೆ ಅಷ್ಟು ಚೆನ್ನಾಗಿ ಅನ್ಸಲ್ಲ, ಎಲ್ಲ ದಾರ ದಾರ ಥರ ಹಿಂಗೆ ಬಿಟ್ಕೊಂಡಿರುತ್ತೆ. ನೆಕ್ಸ್ಟ್ ಒನ್ ತೋರಿಸ್ತೀನಿ. ನೆಕ್ಸ್ಟ್ ಒನ್ ಬಂದು ಚೋಕರು. ಇಲ್ಲಿ ರೂಬಿ ಪರ್ಲ್ ಮತ್ತು ಬ್ಯಾಕ್ ಸೈಡಿಗೆ ರೂಬಿ ಬಂದಿದೆ. ನೀವು ಎಷ್ಟು ಟೈಟ್ ಲೂಸ್ ಎಷ್ಟು ಬೇಕಾದರೂ ಹೆಂಗೆ ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ಫೋಟೋಸ್ ಕಳಿಸ್ತೀನಿ ಕಸ್ಟಮರಿಗೆ, ಅವ್ರು ಸೆಲೆಕ್ಟ್ ಮಾಡಿದ್ಮೇಲೆ ಎಲ್ಲನೂ ಮಾಡಿಸೋದು. ಸೊ ಇದು ಕೂಡ ಕಸ್ಟಮರ್ ಸೆಲೆಕ್ಟ್ ಮಾಡಿದರು, ಆಮೇಲಿಂದ ಮಾಡಿಸಿರೋದು. ಆ್ಯಕ್ಚುಲಿ ಇದೇ ಥರದ್ದು ಇನ್ ಒನ್ ಡಿಸೈನ್ ಇದೆ, ಅದನ್ನು ಕಸ್ಟಮರು ಸೆಟ್ ತಗೊಂಡಿದ್ದಾರೆ. ಇದು ನೋಡಿ, ಇವಾಗ ಹಾಕೊಂಡು ತೋರಿಸಿದ್ನಲ್ಲ, ಇದೇ ಥರದ್ದು ಸೇಮ್ ಪೀಸ್ ಇದು. ಅದು ಸಿಂಗಲ್ ಸೆಟ್ ಒಬ್ಬರು ಆರ್ಡರ್ ಮಾಡಿರೋದು. ಇದು ಯಾರೋ ಸೆಟ್ ಬೇಕು ಅಂತ ಆರ್ಡರ್ ಮಾಡಿದ್ರು. ಚೋಕರ್ ಮತ್ತು ಈ ಲಾಂಗ್ ಹಾರ ಫುಲ್ ಸೆಟ್ ಹಾಕೋಬೇಕು ಅಂತ ಅಂದ್ಬಿಟ್ಟು ರೂಬಿದು. ಸೊ ಈ ಥರ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಬೋದು. ಹಿಂದೆ ಅಡ್ಜಸ್ಟಬಲ್ ಥ್ರೆಡ್ ಇರುತ್ತಲ್ಲ, ಇದು ನೋಡಿ ಸೆಟ್ಟು ಈ ಥರ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸ್ಯಾರೀಸ್ ಎಲ್ಲ ಹಾಕಿದಾಗ. ಒಂದು ದುಪಟ್ಟ ಎಲ್ಲೂ ಇಲ್ಲ, ಈಗ ಹುಡ್ಕೋಷ್ಟು ಟೈಮ್ ಇಲ್ಲ. ಸೊ ಹಂಗಾಗಿ ನೋಡಿ, ಸೊ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಚೋಕರು. ಇಲ್ಲಿ ಕೆಳಗಡೆಗೆ ಪಿಂಕ್ ಬೀಡ್ಸ್ನ ಹಾಕ್ಸಿದ್ದೀನಿ. ಇಲ್ಲಿ ಪಿಂಕ್ ಇದೆಯಲ್ಲ, ಪಿಂಕಿಗೆ ಮ್ಯಾಚ್ ಆಗುತ್ತೆ ಈ ಬೀಡ್ಸು. ಗೋಲ್ಡ್ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಯಾಕಂದರೆ ಇಲ್ಲಿ ಪಿಂಕ್ ಇರುತ್ತಲ್ಲ, ಹಾಗಾಗಿ ಇಲ್ಲೂ ಕೂಡ ರೂಬಿನೇ ಹಾಕ್ಸಿದ್ದೀನಿ. ಪುಟಾಣಿಗೆ ಚೆನ್ನಾಗಿದೆ ಈ ಚೋಕರು. ತುಂಬ ದೊಡ್ಡದು ಬೇಕು ಅಂತ ಅಂದ್ರೂ ಸಿಗತ್ತೆ. ಸೊ ಚೋಕರ್ ಒಬ್ಬೊಬ್ಬರಿಗೆ ದೊಡ್ಡದು ಹಾಕಿದ್ರೆ ಅಷ್ಟು ಚೆನ್ನಾಗಲ್ಲ, ಪುಟ್ಟು ಕತ್ತಿರುತ್ತಲ್ಲ. ನನ್ನಷ್ಟು ಕತ್ತಿದ್ರೆ ಇಷ್ಟು ದೊಡ್ಡ ಚೋಕರ್ ಹಾಕಿದ್ರೆ ಫುಲ್ ಕತ್ತೆ ಇದಾಗಿ ಹಿಂಗೆ ಕಂಡಂಗೆ ಕಾಣಿಸುತ್ತೆ. ಸೊ ಅವಾಗ ಈ ಥರ ಚೋಕರೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೆಕ್ಸ್ಟ್ ಒನ್ ತೋರಿಸ್ತೀನಿ. ಇದು ನೆಕ್ಸ್ಟ್ ಒನ್ನು. ನನ್ನ ಇನ್ಸ್ಟಾಗ್ರಾಮಲ್ಲಿ ಯಾರ್ಯಾರೆಲ್ಲ ಫಾಲೋ ಮಾಡ್ತೀರಾ ಅವರೆಲ್ಲ ನೋಡಿರ್ತೀರಾ, ನನ್ನ ಫೋಟೋಸ್ ಎಲ್ಲ ಶೇರ್ ಮಾಡಿದ್ದೀನಿ. ಮದುವೆದು ಮದುವೆಗೆ ಮುಹೂರ್ತಕ್ಕೆ ನಾನು ಪಿಂಕ್ ಕಲರ್ ಸ್ಯಾರಿಗೆ ಇದನ್ನ ಹಾಕಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ಮೆಸೇಜಸ್ಸಿಗೆ ರಿಪ್ಲೈ ಮಾಡಿದ್ದೀನಿ ಅಂತಂದರೆ ತುಂಬ ಜನ ಇದ್ರ ಬಗ್ಗೆ ಕೇಳ್ತಾ ಇದ್ರಿ, ಎಲ್ಲಿ ತಗೊಂಡಿದ್ದು, ಎಷ್ಟು, ಗೋಲ್ಡಾ ಸಿಲ್ವರಾ ಅಂತ. ತುಂಬ ಜನ ಇದನ್ನ ಸಿಲ್ವರ್ ಅಂತ ಕಂಡಿಡಿಲೇ ಇಲ್ಲ, ಗೋಲ್ಡ್ ಅಂತ ಅನ್ಕೋಬಿಟ್ಟಿದ್ದಾರೆ. ಸೊ ಇದು ಸಿಲ್ವರು. ಟೋಟಲ್ ಇದು ಸಿಕ್ಸ್ಟಿ ಫೈವ್ ಏನೋ ಗ್ರಾಮ್ಸ್ ಇದೆ. ಆಲ್ರೆಡಿ ಇದನ್ನ ನಾನು ವೇರ್ ಮಾಡಿದ ದಿನನೇ ತುಂಬ ಜನ ಈ ಥರದ್ದು ಬೇಕು ಅಕ್ಕ ನನಗೆ ಅಂತ ಅಂದ್ಬಿಟ್ಟು ಅಡ್ವಾನ್ಸ್ ಹಾಕ್ಬಿಟ್ಟು ಮೆಸೇಜ್ ಮಾಡಿದ್ದಾರೆ, ಈ ಥರದ್ದು ನಂಗೆ ಬೇಕೇ ಬೇಕು, ನನಗೆ ಮಾಡಿಸ್ಕೊಡಿ ಅಕ್ಕ ಅಂತ ಅಂದ್ಬಿಟ್ಟು. ಟೋಟಲ್ ನಾನು ಟೆನ್ ಪೀಸಸ್ ಏನೋ ಆರ್ಡರ್ ಕೊಟ್ಟಿದ್ದೀನಿ ಇದನ್ನ. ಇನ್ನೊಂದು ಟೆನ್ ಡೇಸ್ ರೆಡಿ ಆಗತ್ತೆ. ನಾನು ತಗೊಂಡಿದ್ದು ನಾರ್ಮಲಾಗಿ ನಾನು ಸೆಲೆಕ್ಟ್ ಮಾಡಿ ತಗೊಂಡೆ, ಬಟ್ ಆಮೇಲಿಂದ ಇಸ್ ಅನಿಸ್ತು ನನಗೆ ಇದು ತುಂಬ ಜನಕ್ಕೆ ಇಷ್ಟ ಆಗುತ್ತೆ, ಈ ಥರದ್ದು ಮಾಡ್ಸೋಣ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಅಂತ ಕೊಟ್ಟಿದ್ದೀನಿ.
ಸೊ ನನಗೆ ಕೈಗೆ ಸಿಕ್ಕಿದ್ದ ದುಪ್ಪಟ್ಟ ಇದು ಒಂದೇ. ಸೊ ನೋಡಿ ಈ ಥರ ಕಾಣಿಸುತ್ತೆ. ಪ್ಲೇನ್ ಸ್ಯಾರೀಸಿಗೆ ಎಲ್ಲ ಥರ ಸ್ಯಾರೀಸ್ಗೂ ಇದು ಮ್ಯಾಚ್ ಆಗುತ್ತೆ. ಆ್ಯಕ್ಚುಲಿ ನಾನು ಪಿಂಕ್ ಕಲರ್ ಸ್ಯಾರಿ ಹಾಕಿದ್ನಲ್ಲ, ಅದಕ್ಕಂತೂ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ಎಲ್ಲ ಸ್ಯಾರೀಸ್ಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಚಿಕ್ಕದು ಒಂದು ನೆಕ್ಲೆಸ್ ಹಾಕ್ಬಿಟ್ರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಿಮಗೂ ಯಾರಿಗಾದ್ರೂ ಬೇಕು ಅಂತಂದರೆ ಬೇಗ ಆರ್ಡರ್ ಕೊಡಿ. ನಾಲ್ಕು ಪೀಸು ಮೂರು ಪೀಸು ಅಷ್ಟೇ ಇರೋದು. ಅಷ್ಟು ಜನ ಆರ್ಡರ್ಸ್ನ ಕೊಟ್ಟಿದ್ದಾರೆ ಈ ಒಂದು ಸರದ್ದು. ಸೊ ಇಲ್ಲಿ ಪರ್ಲ್, ಸ್ಮಾಲ್ ಪರ್ಲ್ಸು ಮತ್ತು ಇಲ್ಲಿ ಗ್ರೀನ್ ಕಲರ್ ಚಾಟಮ್ ಬೀಡ್ಸ್ ಹಾಕ್ಸಿದ್ದೀನಿ. ಇಲ್ಲಿ ಪಿಕಾಕ್, ಸೊ ಇಲ್ಲಿ ಒಂಥರ ಫ್ಲವರ್ ಥರ ಇದೆ. ಫೋರ್ ಲೈನ್ಸ್ ಮಾಪ್ಸ್ ಬರುತ್ತೆ ಇದಕ್ಕೆ. ಸೊ ಪೆಂಡೆಂಟು ನೋಡಿ ಎಷ್ಟು ಚೆನ್ನಾಗಿದೆ, ಹತ್ರದಿಂದ ತೋರಿಸ್ತಾ ಇದ್ದೀನಿ. ಡಿಫ್ರೆಂಟಾಗಿ ಚೆನ್ನಾಗಿದೆ, ಎಲ್ಲ ಅದು ಒಂದೇ ಥರ ಅನ್ಸಲ್ಲ, ಇದು ಒಂಥರ ಡಿಫ್ರೆಂಟ್ ಲುಕ್ಕೇ ಕೊಡುತ್ತೆ. ಇದು ನೆಕ್ಸ್ಟ್ ಒನ್ನು ಕಾಸಿನ ಸರ. ತುಂಬ ಜನ ಕೇಳ್ತಾ ಇದ್ರಿ, ಮದ್ವೆಲಿ ನಾನು ಹಾಕಿದ್ದೆ ಸಿಲ್ವರಾ ಗೋಲ್ಡಾ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಇದು ಸಿಲ್ವರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ಫಂಕ್ಷನ್ಸಲ್ಲೂ ವೇರ್ ಮಾಡಿದ್ದೀನಿ ಇದನ್ನ. ತುಂಬ ಜನ ಕೇಳ್ತಾ ಇದ್ರಿ ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತ. ನಾನೇ ಸೇಲ್ ಮಾಡ್ತೀನಲ್ಲ, ಅದರಲ್ಲೇ ತಗೊಂಡಿದ್ದು ಸಿಲ್ವರು. ಇದು ಟೋಟಲ್ ಒಂದು ಸೆವೆಂಟಿ ಫೈವ್ ಗ್ರಾಮ್ಸ್ ಏನೋ ಇದೆ ಇದು. ಇದು ಆ್ಯಕ್ಚುಲಿ ನಾನು ವೇರ್ ಮಾಡಿರೋದು ನಂದಲ್ಲ, ಆರ್ಡರ್ ಕೊಟ್ಟಿದ್ರು ಇದನ್ನ. ನಾನು ಹಾಕಿದ್ಮೇಲೆ ಆರ್ಡರ್ ಕೊಡ್ತಾರೆ ಅಂತ ನಂಗೆ ಗೊತ್ತಿರುತ್ತೆ. ಸೊ ಹಂಗಾಗಿ ಈ ಥರದ್ದು ನಾನು ತಗೊಳ್ಳೋಕ್ಕಿಂತ ಮುಂಚೆ ಈ ಥರದ್ದು ಇನ್ನೂ ನನಗೆ ಪೀಸಸ್ ಸಿಗುತ್ತೆ ಅಂದರೆ ಮಾತ್ರ ತಗೊಂಡಿರ್ತೀನಿ. ಇದು ಕೂಡ ಒಂದು ಟೆನ್ ಪೀಸ್ ಮಾಡಿಸಿದ್ದೀನಿ. ಸೊ ಅದರಲ್ಲಿ ಒಂದಷ್ಟು ರೆಡಿ ಆಗಿದೆ. ಒಂದು ಸಿಕ್ಸ್ ಪೀಸ್ ಆಲ್ರೆಡಿ ಸೇಲೇ ಆಗೋಯ್ತು, ಇನ್ನು ನಾಲ್ಕು ಪೀಸ್ ಇದೆ. ಸೊ ಇದನ್ನ ಇವತ್ತು ಕೊರಿಯರ್ ಮಾಡಬೇಕು, ಹಾಕಿ ತೋರಿಸ್ಬಿಡೋಣ ಮುಂಚೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಮದುವೆ ಇದೆಯಲ್ಲ, ಅದಕ್ಕೂ ಕೂಡ ಇದನ್ನ ಹಾಕೊಳ್ಬೇಕು, ಇದನ್ನೇ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗೋಲ್ಡಲ್ಲಿ ಬರುತ್ತಲ್ಲ ಡಿಸೈನು, ಆ ಥರನೇ ಇದೆ ಇಲ್ಲಿ ನೋಡಿ ಡಿಸೈನು. ಸೊ ಇಲ್ಲೂ ಕೂಡ ಪರ್ಲ್ಸು ಮತ್ತು ಕುಂದನ್ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೂ ಯಾರಿಗಾದ್ರೂ ಬೇಕು ಅಂತ ಅಂದರೆ ಆರ್ಡರ್ ಮಾಡಿ. ತುಂಬ ಜನ ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು ಅಂತ ಕೇಳ್ತಾನೆ ಇರ್ತೀರ. ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಸೊ ಅದಕ್ಕೆ ನೀವು ಮೆಸೇಜ್ ಮಾಡಿದ್ರೆ ಹೇಳ್ತೀನಿ. ನನ್ನ ಹತ್ರ ಪರ್ ಗ್ರಾಮ್ಗೆ ರುಪೀಸ್ ಟೂ ಫಿಫ್ಟಿ ಆಗುತ್ತೆ. ಯಾವುದಾದ್ರೂ ಡಿಫ್ರೆಂಟ್ ಡಿಫ್ರೆಂಟ್ ಕೈಂಡ್ಸ್ ಅಂದರೆ ತ್ರೀ ಹಂಡ್ರೆಡ್ ರುಪೀಸ್ವರೆಗೂ ಆಗುತ್ತೆ. ಕುಂದನ್ ಇರೋದು, ಇಲ್ಲಾಂದರೆ ಎಕ್ಸ್ಟ್ರಾ ಡಿಸೈನ್ ಇರೋದು, ಮತ್ತು ಸಿಂಗಲ್ ಪೀಸ್ ಎಲ್ಲ ಬರುತ್ತಲ್ಲ ಈ ಕಾಸು, ಅದೆಲ್ಲ ಸ್ವಲ್ಪ ರೇಟ್ ಜಾಸ್ತಿ. ಯಾಕಂದರೆ ಇದೆಲ್ಲ ನಕಾಶು ಡಿಸೈನ್ಸ್ ಬರುತ್ತಲ್ಲ, ಇದು ಒಂದೊಂದನ್ನೇ ಮಾಡಬೇಕು. ಗೋಲ್ಡ್ ಎಲ್ಲನೂ ವರ್ಕ್ ಮಾಡ್ತಾರಲ್ಲ, ಗೋಲ್ಡ್ ಜ್ಯುವೆಲ್ರಿ ಎಲ್ಲ ಮಾಡ್ತಾರಲ್ಲ, ಅವರೇ ಇದನ್ನ ಮಾಡೋದು. ಇದಕ್ಕೆ ಜಾಸ್ತಿ ಟೈಮ್ ಹಿಡಿಯುತ್ತೆ ಇದು ಒಂದೊಂದೇ ಪೀಸ್ ಮಾಡೋಕ್ಕೆ. ದೊಡ್ಡದೆಲ್ಲ ಏನಷ್ಟು ಟೈಮ್ ಆಗಲ್ಲ, ಬಟ್ ಈ ಥರದಕ್ಕೆಲ್ಲ ಸ್ವಲ್ಪ ಜಾಸ್ತಿ ದುಡ್ಡಾಗತ್ತೆ. ಮತ್ತು ಈ ಥರ ಗುಂಡಿಗೆ ಎಲ್ಲ ಇದು ಪೀಸ್ ಚ ಪೀಸ್ ಲೆಕ್ಕ, ಈ ಗುಂಡಾಗಲಿ ಮತ್ತು ಈ ಚಿಕ್ಕ ಚಿಕ್ಕದೆಲ್ಲ ಬರುತ್ತಲ್ಲ, ಇನ್ನೂ ಸಣ್ಣ ಸಣ್ಣ ಗುಂಡು, ಆ ಥರದ್ದೆಲ್ಲ ಪೀಸ್ ಲೆಕ್ಕ ಇರುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲದು ತೋರಿಸ್ತೀನಿ, ಒಂದು ಇನ್ನೆರಡಿದೆ ಕೇಳ್ರಿ, ತೋರಿಸ್ತೀನಿ.
ಇದು ನೆಕ್ಸ್ಟ್ ಒನ್ನು. ಈ ಥರದ್ದು ಅಷ್ಟೇ, ಇವಾಗ ನನ್ನ ಹತ್ರ ತುಂಬ ಜನ ತಗೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಒಂದು ಸಿಂಗಲ್ ಆಗಿ ಹಾಕೊಂಡು ಯಾವ್ದಾದ್ರು ಸಿಂಪಲ್ ಸ್ಯಾರಿ ಎಲ್ಲ ಹಾಕಿದಾಗ. ನಾನೇ ನನ್ನ ಹತ್ರನೇ ಒಂದು ಆರ್ಟಿಫಿಷಿಯಲ್ದಿತ್ತು, ಹಾಕ್ದಾಗಂತೂ ತುಂಬ ಜನ ಕೇಳೋರು ಎಲ್ಲಿ ತಗೊಂಡಿದ್ದು ಅಂತ. ಇದು ಸಿಲ್ವರ್ದು, ಕಡಿಮೆ ಬಡ್ಜೆಟಲ್ಲಿ ಸಿಂಪಲ್ ಆಗಿ ಚೆನ್ನಾಗಿರುತ್ತೆ. ಸಿಲ್ವರ್ದು ಏನಾದರೂ ಜ್ಯುವೆಲ್ರಿ ತಗೋಬೇಕು, ಮತ್ತು ಗಿಫ್ಟ್ ಮಾಡಬೇಕು ಯಾರಿಗೆಲ್ಲ ಯಾರಿಗಾದರೂ ಅಂತ ಅಂದಾಗ ಈ ಥರದ್ದು, ಮತ್ತು ಕಾಸಿನ ಸರ ತೋರಿಸಿದ್ನಲ್ಲ ಈ ಥರದ್ದು ಎಲ್ಲ ಗಿಫ್ಟ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಏನು ಗೊತ್ತಾ, ಪಾಲಿಶ್ ಹೋದ್ರೂ ಕೂಡ ನೀವು almost two years three years ಹೋಗಲ್ಲ. ಅದಾದಮೇಲೆ ಹೋದ್ರೂ ಕೂಡ one fifty rupees two hundred rupees ಅಷ್ಟೇ, ಮತ್ತೆ ಪಾಲಿಶ್ ಮಾಡ್ಸೋಕ್ಕೆ ಜಾಸ್ತಿ ಏನಾಗಲ್ಲ. ಸೊ ಇದು ಒಂದು ಇದು ಒಂದು ಸಲ ತೋರ್ಸೋದು ಮರ್ತೇ ಹೋಗಿದ್ದೆ, ವಿಡಿಯೋ ಆಲ್ರೆಡಿ ಎಂಡ್ ಮಾಡಾಗಿತ್ತು. ಇವಾಗ ಮತ್ತೆ ಈ ಸಲ ಕಾಣಿಸ್ತು, ಅಯ್ಯೋ ಇದನ್ನು ತೋರಿಸೇ ಇಲ್ವಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿಗೆ ಗಂಡ ಬೇರುಂಡ ಪೆಂಡೆಂಟ್ ಬಂದಿದೆ. ಲಾಸ್ಟ್ ಟೈಮ್ ಈ ಥರದ್ದು ಒಂದು ಮಾಡಿಸಿದ್ದೆ, ಅದೇ ಥರದ್ದು ಬೇಕು ಅಂತ ಹೇಳಿದರು. ಇಲ್ಲಿಗೆ ಈ ಥರದ್ದು ಉದ್ದದ್ದು ಮಾಪ್ಸ್ ಹಾಕ್ಸಿದ್ದೀನಿ, ನಾಲ್ಕು ಅಟ್ಯಾಚ್ ಇರುತ್ತೆ ಮಾಪ್ಸು. ನಾನು ತೋರಿಸಿದ್ನಲ್ಲ ಆವಾಗಲೇ ಮಾಪ್ಸ್ ಹೊಸಾದ್ ಬಂದಿದೆ ಅಂತ. ಸೊ ಆ ಥರದ್ದು ಮಾಪ್ ಹಾಕಿದ್ದೀನಿ ಇಲ್ಲಿಗೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಜ್ಯುವೆಲ್ರಿ. ಲಾಸ್ಟ್ ಈ ಥರದ್ದು ಒಂದು ಮಾಡಿಸಿದ್ನಲ್ಲ, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಅದೇ ಥರದ್ದು ಬೇಕು ಅಂತ, but same to same design, same to same ಬೇಕಂದ್ರೆ ಸಿಗಲ್ಲ. ಅದು ಗಂಡ ಬೇರುಂಡ. ಸೊ ಇದರಲ್ಲೂ ಗಂಡ ಬೇರುಂಡ ಇದೆ, ಬಟ್ ಡಿಫ್ರೆಂಟ್, ಒಂಚೂರು ಡಿಫ್ರೆಂಟ್ ಇದೆ ಡಿಸೈನು. ಇದು ಕೂಡ ಅಷ್ಟೇ, ಅದರಲ್ಲಿ ಪಿಕಾಕು ಲಕ್ಷ್ಮಿ ಏನೇನೋ ಇತ್ತು, ಇದರಲ್ಲೂ ಲಕ್ಷ್ಮಿ ಪಿಕಾಕ್ ಎಲ್ಲ ಇದೆ. ಬಟ್ ಇಲ್ಲಿರೋದು ಇಲ್ಲಿರುತ್ತೆ, ಮೇಲಿರೋದು ಕೆಳಗೆ, ಆ ಥರ ಡಿಫ್ರೆಂಟ್ ಇರುತ್ತೆ ಅಷ್ಟೇ ಡಿಫ್ರೆನ್ಸ್ ಅಂತ ಅಂದರೆ. ಸೊ ಪೆಂಡೆಂಟ್ ಕೂಡ ಅಷ್ಟೇ, ಫೋಟೋಸ್ ಕಳಿಸಿದ್ದೆ ಅವರಿಗೆ ಯಾವ್ದು ಬೇಕು ಅಂತ, ಅವ್ರು ಇದನ್ನು ಸೆಲೆಕ್ಟ್ ಮಾಡಿದರು. ಸೊ ಇದನ್ನು ಹಾಕ್ಸಿದ್ದೀನಿ. ಮೆರೂನ್ ಕಲರ್ ಒಂದು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ, ಅವ್ರು ಆರ್ಡರ್ ಮಾಡಿದ್ದಾರೆ, ಅದನ್ನು ಕಳಿಸ್ವಿ, ಮತ್ತೆ ಇನ್ನೊಂದು ವೀಕ್ ಆಗುತ್ತೆ ಇನ್ನೊಂದು ಡಿಸೈನ್ಗೆ ಅಂತ. ಸೊ ಅದಿದೆ, ಇದು ಅದು ಒಂದನ್ನು ಕಳ್ಸಾಗಿತ್ತು, ಎರಡು ಜ್ಯುವೆಲ್ರಿ ಕಳ್ಸಾಗಿತ್ತು, ಕಾಸಿನ ಸರ ಮತ್ತು ಲಾಂಗ್ ಹಾರ. ಸೊ ಇದೊಂದನ್ನು ಕಳಿಸ್ಬೇಕು ಇವಾಗ ಅವ್ರಿಗೆ. ಸೊ ಈ ಥರ ಇದೆ, ಕೆಳಗಡೆ ಗೋಲ್ಡನ್ ಬೀಡ್ಸ್ ಬಂದಿದೆ. ನೆಕ್ಸ್ಟ್ ಒನ್ ಬಂದು ಗ್ರೀನ್ ಕಲರ್ ಗಜಲಕ್ಷ್ಮಿ ಲಾಂಗ್ ಹಾರ, ಬೀಡ್ಸ್ ಹಾರ. ಸೊ ಇದಕ್ಕೆ ಬ್ಯಾಕ್ ಥ್ರೆಡ್ಡೇ ಹಾಕ್ಸೋದು ಮರ್ತು ಬಂದಿದ್ದೀನಿ. ಸೊ ನೋಡಿ ಈ ಥರ ಕಾಣಿಸುತ್ತೆ ಇದು, ತುಂಬ ಚೆನ್ನಾಗಿದೆ ಇದು. ತುಂಬ ಜನ ತಗೊಂಡಿದ್ದಾರೆ ಇದನ್ನ. ಒಂದು ಸ್ವಲ್ಪ ಏಜ್ ಆಗಿದೆ, ನಮ್ಗೆ ಯಾವ ಥರ ಜ್ಯುವೆಲ್ರಿ ಹಾಕಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅಂದರೆ ಇದನ್ನು ತಗೊಳ್ಬೋದು, ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ ಈ ಥರ ಇದೆ. ಸೊ ಇಲ್ಲಿ ಎಲಿಫೆಂಟು, ಇಲ್ಲಿ ಲಕ್ಷ್ಮಿ, ಮತ್ತು ಕೆಳಗಡೆ ಮತ್ತೆ ಎಲಿಫೆಂಟ್ ಬರುತ್ತೆ.
ಸೊ ಯಾರಿಗೆಲ್ಲ ಜ್ಯುವೆಲ್ರಿ ಇಷ್ಟ ಆಯಿತು, ಯಾರಿಗಾದ್ರೂ ಬೈ ಮಾಡಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಮದುವೆ ಟೈಮಲ್ಲಿ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನನಗೆ ರಿಪ್ಲೈ ಮಾಡೋಕ್ಕಾಗಿರಲಿಲ್ಲ. ತುಂಬ ಜನಕ್ಕೆ ತುಂಬ ಜನ ರಿಪ್ಲೈ ಮಾಡಿಲ್ಲ ಅಂತಲೇ ಬೇಜಾರು ಮಾಡ್ಕೊಂಡಿದ್ರಿ. ಮದುವೆ ಇದ್ದಿದ್ದರಿಂದ ಹಂಗಾಯಿತು. ಬಟ್ ಈ ಸಲ ಹಂಗಾಗಲ್ಲ, ನೀವು ರಿಪ್ಲೈ ಮಾಡಿ ರಿಪ್ಲೈ ಮಾಡ್ತೀನಿ. ಲಾಸ್ಟ್ ಟೈಮ್ ಏನಾಗಿತ್ತು ಅಂತಂದರೆ, ನನ್ನ ಹಸ್ಬೆಂಡ್ ಚಿಕ್ಕಪ್ಪನ ಮಗನ ಮದುವೆ ಇದ್ದಿದ್ದು, ಅವರು ಕೂಡ ಅಲ್ಲಿ ಓಡಾಡ್ತಾಯಿದ್ರು, ಕೆಲಸ ಆ ಕೆಲಸ ಈ ಕೆಲಸ ಅಂತ. ಹಂಗಾಗಿ ಅವ್ರಿಗೆ ಟೈಮ್ ಸಿಕ್ಕಿರಲಿಲ್ಲ. ಈ ಸಲ ಏನು ಆ ಥರ ಏನು ಇದಿರಲ್ಲ, ಆರಾಮಾಗಿ ರಿಪ್ಲೈ ಮಾಡ್ತೀವಿ. ಇನ್ನು ಮದುವೆ ಇರೋದು ಫೋರ್ತ್ ಫಿಫ್ತಿಗೆ, ಅಲ್ಲಿವರೆಗೂ ಟೈಮ್ ಇದೆಯಲ್ಲ, ಅಲ್ಲಿವರೆಗೂ ರಿಪ್ಲೈ ಮಾಡ್ತೀವಿ. ಮದುವೆ ಮುಗಿದ್ಮೇಲೆ ಮತ್ತೆ ಆ್ಯಕ್ಟಿವ್ ಆಗ್ತೀವಿ. ಒಂದು ಸ್ವಲ್ಪ ರಿಪ್ಲೈ ಲೇಟ್ ಆಯಿತು ಒಂದಿನ ಅಂತ ಅಂದರೆ ನೆಕ್ಸ್ಟ್ ವೀಕಲ್ಲಿ ಯಾರೂ ಬೇಜಾರು ಮಾಡ್ಕೊಬೇಡಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತು ನಾನು ವಿಡಿಯೋ ಮಾಡ್ತಿರೋದು ತರ್ಟಿಯತ್ತು. ಇವತ್ತು ತುಂಬ ಅಂದರೆ ತುಂಬ ಸ್ಪೆಷಲ್ ಡೇ ನನಗೆ. ಯಾಕಂದರೆ ಇವತ್ತು ನನಗೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ್ದಿದ್ದ ದಿನ. ತುಂಬ ಅಂದರೆ ತುಂಬ ಖುಷಿ ಇತ್ತು. ನಾಳೆ ನಂದೀಪ್ ಬರ್ಡೇ. ಸೊ ಇವತ್ತು ಗೊತ್ತಾಗಿತ್ತು ಬೆಳಗ್ಗೆನೆ, ನಂಗೆ ಮಧ್ಯಾಹ್ನದಷ್ಟರಲ್ಲೇನೋ ಗೊತ್ತಾಯಿತು. ನಂದೀಪಿಗೆ ಹೇಳಬಾರ್ದು ಅಂತ ಅಂದ್ಬಿಟ್ಟು ಟ್ವೆಲ್ ಓ ಕ್ಲಾಕಿಗೆ ಅದನ್ನು ರ್ಯಾಪ್ ಮಾಡಿಬಿಟ್ಟು ಯಾವುದ್ಯಾವುದೋ ಕವರಲ್ಲಿ, ಮನೇಲಿ ಏನೂ ಆ ಥರದ್ದು ಇರಲಿಲ್ಲ ಗಿಫ್ಟ್ ರ್ಯಾಪ್ ಮಾಡೋಕ್ಕೆ, ಏನೇನೋ ಸುತ್ತಿ ಕವರ್ ಮಾಡಿ ಟ್ವೆಲ್ ಓ ಕ್ಲಾಕಿಗೆ ಅದನ್ನ ಕೊಟ್ಟಿದ್ದೆ. ಸೊ ಅವ್ರು ನೋಡಿ ಫುಲ್ ಖುಷಿ ಆಗ್ಬಿಟ್ಟಿದ್ರು. ಫುಲ್ ನನಗೂ ಅಳು ಬಂದಿತ್ತು, ಅವ್ರಿಗೂ ಅಳು ಬಂದಿತ್ತು. ಬಟ್ ಅವಾಗೆಲ್ಲ ಅದನ್ನೆಲ್ಲ ವೀಡಿಯೋ ಕವರೇಜ್ ಮಾಡ್ಕೊಂಡಿರಲಿಲ್ಲ. ಹಾಗೇನೆ ಇವಾಗ ಅನ್ಸುತ್ತೆ ಅದನ್ನು ವೀಡಿಯೋ ಮಾಡ್ಕೊಂಡು ಚೆನ್ನಾಗಿರೋದಲ್ವಾ ಅಂತ. But it's okay. So ಹಂಗಾಗಿ ಇವತ್ತು ಫುಲ್ ಖುಷಿ. ಈ ಸಲ ಬರ್ಡೇ ಏನು ಅಷ್ಟಾಗಿ ಸೆಲೆಬ್ರೇಟ್ ಮಾಡ್ತಾ ಇಲ್ಲ. ನಂದೀಪ್ ಅಂತೂ ಬರ್ಡೇ ಸೆಲೆಬ್ರೇಟ್ ಮಾಡಲ್ವಾ, ಪಾರ್ಟಿ ಕೊಡ್ಸಲ್ವಾ ಅಂದರೆ, ಪೆಹಲ್ಗಾಮ್ ಅಟ್ಯಾಕ್ ಆಗಿರೋದ್ರಿಂದ ಈ ಸಲ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋತಾ ಇಲ್ಲ ಅಂತ ಹೇಳ್ತಾ ಇದ್ರು. ಎಲ್ಲ ಫ್ರೆಂಡ್ಸಿಗೂ ಕೂಡ ಹಂಗೆ ಹೇಳ್ತಾ ಇದ್ವಿ. ಸೊ ಟೈಮ್ ಇಲ್ಲ ನಮಗೆ ಇವಾಗ ಪಾರ್ಟಿ ಮಾಡೋ ಮಾಡೋ ಅಷ್ಟು. ಸೊ ಊರಿಂದ ಬಂದಮೇಲೆ ಫ್ರೆಂಡ್ಸ್ ಎಲ್ಲರೂ ಸೇರ್ಕೊಂಡು ಪಾರ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬ್ಯುಸಿ ಇರೋದ್ರಿಂದ ಮೊನ್ನೆ ತಾನೇ ಬಂದಿರೋದು ಊರಿಂದ. ಮನೆ ಫುಲ್ ಲಗೇಜ್ ಇದೆ, ಮದುವೆದು ಎಲ್ಲದು ಇನ್ನೂ ತೆಗೆದು ಇಟ್ಟಿಲ್ಲ, ಸೂಟ್ ಕೇಸಲ್ಲಿ ಹಾಗೇನೇ ಇದೆ. ಅದನ್ನೆಲ್ಲನೂ ತೆಗೆದು ಎಲ್ಲ ಮಾಡಬೇಕು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Love you all, tata, bye. ಇವತ್ತು ಚೆನ್ನಾಗಿ ಕಾಣಿಸ್ತಿದ್ದೀನಲ್ವ ವಿಡಿಯೋದಲ್ಲಿ? ಓವರ್ ಆಯಿತು ಅನ್ಕೋಬೇಡಿ, ಸುಮ್ಮನೆ ಮಾಡಿದೆ. Okay, bye, lots of love. ಮತ್ತು ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಎಲ್ಲ ಜ್ಯುವೆಲ್ರಿನೂ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ನಿಮಗೆ ಗೊತ್ತಾಗಲಿ ಡಿಸೈನ್ ಅಂತ ಅಂದ್ಬಿಟ್ಟು. ಇದು ಕಾಸಿನ ಸರ. ಇದು ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ ಎಲಿಫೆಂಟ್ ಡಿಸೈನ್ದು, ನಾನು ಒಂದು ವೇರ್ ಕೂಡ ಮಾಡಿದ್ದೆ ಗೃಹ ಪ್ರವೇಶಕ್ಕೆ. ಸೊ ಅದೇ ಥರದ್ರಲ್ಲೇ ಸ್ವಲ್ಪ ಡಿಫ್ರೆಂಟ್ ಡಿಸೈನ್ ಇದು.
ಇದು ಲಾಂಗ್ ಹಾರ ಮೆರೂನ್ ಕಲರ್ದು, ಸ್ವಲ್ಪ ಬ್ರಾಡ್ ಇದೆ ಪೆಂಡೆಂಟ್ ಬಂದು ಇದಕ್ಕೆ. ಮತ್ತು ಇದು ಜೋಮಾಲೆಗೆ ಹೆಣಿತಾರಲ್ಲ ಆ ಥರ ಹೆಣೆದು ಮಾಡಿರೋದು. ಇದು ಚೋಕರು, ಇದು ಗಜಲಕ್ಷ್ಮಿ ಬೀಡ್ಸ್ ಹಾರ. ಇದು ಇವಾಗ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ರಲ್ಲ, ಅದು ನಾನು ಮೊನ್ನೆ ಇದನ್ನೇ ವೇರ್ ಮಾಡಿದ್ದೆ. ಸೊ ಇದು ಒಂದು ನಾನು ಎಲ್ಲನೂ ಹಾಕಿ ತೋರಿಸಿದ್ದೀನಿ. ಸ್ವಲ್ಪ ಡೀಟೇಲಾಗಿ ನಿಮಗೆ ಹತ್ರದಿಂದ ಗೊತ್ತಾಗಬೇಕಂತ ಅಂದರೆ ಈ ವಿಡಿಯೋನ, ಅಂದರೆ ಈ ವಿಡಿಯೋ ಅಂತೀನಿ, ಈ ಕ್ಲಿಪ್ಪಿಂಗ್ಸ್ನ ನೋಡಿ. ನಾನು ಎಲ್ಲನೂ ಝೂಮ್ ಮಾಡಿ ತೋರಿಸಿದ್ದೀನಿ. ಮತ್ತೇನೆ ನನಗೆ ಫೋಟೋಸ್ ಶೇರ್ ಮಾಡಿ ಅಂತ ಕೇಳಬೇಡಿ, ಅಂದರೆ ಎಕ್ಸ್ಪೆಷಲಿ ಈ ವಿಡಿಯೋಸ್ದು. ಬಟ್ ಒಂದಷ್ಟು ಫೋಟೋಸ್ ಇಟ್ಕೊಂಡಿದ್ದೀವಿ, ಅದನ್ನು ಕಳಿಸ್ತೀನಿ. ಬಟ್ ಇದೆಲ್ಲ ಒಂದೊಂದ್ರದ್ದು ಫೋಟೋಸು ತಗೊಂಡಿಲ್ಲ ಅಂತ ಅಂದರೆ ಮತ್ತೆ ಕಳ್ಸೋಕ್ಕಾಗಲ್ಲ, ಯಾಕಂದರೆ ಇನ್ನೊಂದು ಫೋನಲ್ಲಿ ಸ್ಟೋರೇಜ್ ಖಾಲಿ ಆಗಿಬಿಟ್ಟಿದೆ, ಎನ್ಕ್ವೈರೀಸ್ ಇದೆಯಲ್ಲ ಅದರಲ್ಲಿ. ಸೊ ಹಾಗಾಗಿ.